ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ತುಂಬ ಸಿಂಪಲ್ ಹಾಗೂ ತುಂಬ ಹೆಲ್ತಿ ಫುಡ್ಡು. ಯಾವುದು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಸೊ ಮೊದಲಿಗೆ ದಂಟನ್ ಸೊಪ್ಪು ತೊಗೊಳ್ತಾ ಇದ್ದೀನಿ. ಅದಾದ ನಂತರ ಹುರುಳಿಕಾಳು ತೊಗೊಳ್ತಾ ಇದ್ದೀನಿ. ಸೊ ಅದಾದ ನಂತರ ಹೆಚ್ಚಿರೋ ಈರುಳ್ಳಿ ಹಾಗೂ ಕೆಂಪುಂಡೆ ಮೆಣಸಿಕಾಯಿ, ಕರಿಬೇವಿನ ಸೊಪ್ಪು ಹಾಗೂ ಸಾಸಿವೆ ತೊಗೊಳ್ತಾ ಇದ್ದೀನಿ. ಇದಿಷ್ಟು ಉಪ್ಸಾರು ಮಾಡಿ ಸೊಪ್ಪಿನ ಪಲ್ಯ ಮಾಡೋದಕ್ಕೆ. Then ಕಾಯಿ ತುರಿ ತೊಗೊಳ್ತಾ ಇದ್ದೀನಿ. ಅದಾದ ನಂತರ ನಾನು ತೊಗೊಳ್ತಾ ಇದ್ದೀನಿ ಇದು ಉಪ್ಸಾರು ಖಾರಕ್ಕೆ, ಓಕೆನಾ? ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಇದಿಷ್ಟು ಉಪ್ಸಾರು ಖಾರಕ್ಕೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿಕೊಂಡು ನೀವು ಆ ಥರ ತೊಗೊಳ್ಬೋದು. ನಾವಿರೋದು ಮೂರು ಜನ. ಸೊ ನಮಗಿದು ಏನು ಉಪ್ಸಾರು ಖಾರ ಮಾಡ್ತಾಯಿದ್ದೀವಿ ಅದೊಂದು ನಾಲ್ಕೈದು ಸಲ ಉಪ್ಸಾರು ಮಾಡಿದ್ರೆ ನಮ್ಗೆ ಅಲ್ಲಿವರೆಗೂ ಬೇಕಾಗತ್ತೆ. ಸೊ ಅದಾದ ನಂತರ ಮೊದಲು ಗ್ಯಾಸ್ ಹಚ್ಕೊಂಡು ಪ್ಯಾನ್ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆ ನೀರು ಮಳ್ಳೋದಕ್ಕೆ ಇಡ್ತಾಯಿದ್ದೀನಿ. ಸೊ ಪ್ಯಾನ್ ಕಾದಾದ ನಂತರ ಹುರುಳಿಕಾಳು ನಮ್ಗೆ ಎಷ್ಟು ಬೇಕು ಅಷ್ಟು. ನೀವು ಜಾಸ್ತಿ ಪ್ರಿಫರ್ ಮಾಡ್ತೀರಿ, ಸೊಪ್ಪಿನಗಿಂತ ಜಾಸ್ತಿ ಕಾಳನ್ನ ಪ್ರಿಫರ್ ಮಾಡ್ತೀರಾ ಅಂತಂದರೆ ಹುರುಳಿಕಾಳನ್ನ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಕಮ್ಮಿ ಪ್ರಿಫರ್ ಮಾಡ್ತಾ ಮಾಡ್ತೀರಾ ಅಂತಂದರೆ ಕಮ್ಮಿ ಮಾಡ್ಕೊಳ್ಳಿ. ಇದಕ್ಕೆ ನೀವು ಹುರುಳಿಕಾಳು ನೀವು ಬೇಡ ಬೇರೆದು ಕಾಳು ಹಾಕಿ ನಾವು ಮಾಡ್ಬೋದಾ ಅಂತ ಕೇಳೋದಾದರೆ ಅವರೆಕಾಳು ಹಾಕಿ ಮಾಡ್ಬೋದು, ಹೆಸರು ಕಾಳು ಅಥವಾ ಬೇಳೆ, ತೊಗರಿ ಬೇಳೆ, ಈ ಥರ ಈ ಥರ ಕಾಳುಗಳನ್ನ ನೀವು ಉಪ್ಸಾರು ನೀವು ಯೂಶ್ವಲಿ ನಾವು ಯಾವ್ಯಾವ ಥರ ಕಾಳು ಬಳಸ್ತೀವಿ ಆ ಕಾಳನ್ನ ಬಳಸಿ ಕೂಡ ನೀವು ಮಾಡ್ಬೋದು, ಓಕೆನಾ? ಸೊ ಹುರುಳಿಕಾಳು ಯಾಕೆ ಜಾಸ್ತಿ ನೀವು ಊಟ ಜಾಸ್ತಿ ಯೂಸ್ ಮಾಡಿ ಫುಡ್ಡಿಗೆ, ಊಟಕ್ಕೆ ಅಂತ ಹೇಳ್ತೀನಿ ಅಂತ ಹೇಳೋದಾದರೆ, ಸೊ ಹುರುಳಿಕಾಳಲ್ಲಿರುವಂಥ ಶಕ್ತಿ ಸತ್ವ ಬೇರೆ ಯಾವ ಕಾಳಲ್ಲೂ ಇಲ್ಲ ಆ್ಯಕ್ಚುಲಿ, ಓಕೆನಾ? ತುಂಬ ಒಳ್ಳೆಯದು ಮೂಳೆಗಾಗಿರ್ಬೋದು. ಇದು ಹೀಟು ಅಂತ ಹೇಳ್ತಾರೆ, ಹೀಟ್ ಆಗಿರ್ಬೋದು. ನೀವು ಮೊಳಕೆ ಕಟ್ಟಿ ತಿಂದರೆ ಹೀಟ್ ಆಗೋದಿಲ್ಲ, ನಿಮಗೆ ತಂಪೆ ಆಗುತ್ತೆ. ಬಟ್ ಹುರುಳಿಕಾಳಲ್ಲಿರುವಂಥ ಒಂದು ಪ್ರೋಟೀನ್, ರಿಚ್ ಪ್ರೋಟೀನು ಅದು ಯಾವ ಕಾಳಲ್ಲೂ ಇಲ್ಲ ಅಷ್ಟು. ನೀವು ಆ್ಯಕ್ಚುಲಿ ಡಯಟಲ್ಲಿದ್ದರೆ ಅಥವಾ ನೀವೇನಾದರೂ ಜಿಮ್ಮಿಗೆ ಹೋಗ್ತಾ ಇದ್ದರೆ ನಿಮಗೆ ಜಿಮ್ ಕೋಚೇ ನಿಮಗೆ ಸಜೆಸ್ಟ್ ಮಾಡ್ತಾರೆ, ರಿಚ್ ಪ್ರೋಟೀನ್ ಯಾವ ಕಾಳಲ್ಲಿದೆ ಅಂತಂದರೆ ಅವರು ಹುರುಳಿ ಹುರುಳಿಕಾಳನ್ನೇ ಸಜೆಸ್ಟ್ ಮಾಡ್ತಾರೆ. ಅಷ್ಟು ಪ್ರೋಟೀನ್ ಇದೆ ಇದರಲ್ಲಿ. ಸೊ ಈಗಿನ ಕಾಲದಲ್ಲಿ ಜಾಸ್ತಿ ಮಸಾಲ ಫುಡ್ಡು, ಜಾಸ್ತಿ ಪನ್ನೀರು, ಅದು ಇದು ಈ ಥರ ಫುಡ್ಡು ಜಾಸ್ತಿ ಪ್ರಿಫರ್ ಮಾಡೋದ್ರಿಂದ ಹುರುಳಿಕಾಳು ಇದೆ ಅನ್ನೋದು ಕೆಲವೊಬ್ಬರು ಮಕ್ಳಿಗೂ ಗೊತ್ತಿಲ್ಲ, ಕೆಲವೊಬ್ಬರು ಈ ಈಗ ಇನ್ ರೀಸೆಂಟ್ ಮದುವೆ ಆಗಿರೋ ಕಪಲ್ಸ್ಗೂ ಗೊತ್ತಿರೋದಿಲ್ಲ. ಸೊ ಆ ಥರ ಮರೆಯಾಗ್ಬಿಟ್ಟಿದೆ ಹುರುಳಿಕಾಳು, ಅವರೆಕಾಳು. ಇದರಿಂದ ತುಂಬ ರೆಸಿಪೀಸ್ ಮಾಡ್ತಾಯಿದ್ರು ಆವಾಗ ನಾವು ಚಿಕ್ಕವರಾಗಿದ್ದಾಗ. ನಮ್ಮ ತಾಯಿ, ನಮ್ಮ ಅಜ್ಜಿ ಎಲ್ಲರೂ ತುಂಬ ರೆಸಿಪಿ ಇದರಿಂದ ಮಾಡ್ತಾಯಿದ್ರು. ಸೊ ಅಷ್ಟು ಒಳ್ಳೆಯದು ಹುರುಳಿಕಾಳು. ಸೊ ಮೊಳಕೆ ಕಟ್ಟು ಕೂಡ ತಿನ್ಬೋದು ನೀವು, ಈ ಥರ ಹುರ್ಕೊಂಡು ಬೇಕಿದ್ದರೆ ನೀವು ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೊಂಡು ತಿನ್ಬೋದು. ಬಟ್ ಹೀಟ್ ಇದೆ, ನೋಡಿಕೊಂಡು ನೀವು ಯೂಸ್ ಮಾಡ್ಬೋದು. ಮೊಳಕೆ ಕಟ್ಟಿ ನಿಮ್ಗೆ ಹೀಟ್ ಬರೋದಿಲ್ಲ, ಓಕೆನಾ? ಸೊ ಇದರಿಂದ ನಾವು ಸರಿ ಕೂಡ ಮಾಡಿ ತಿನ್ನಿಸ್ಬೋದು. ಅದು ಯಾವ ಥರ ಹೇಳಿ ಮಾಡೋದು ಏನು ಎತ್ತ ಅಂತ ಮುಂದಿನ ಬ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹುರುಳಿಕಾಳು ಚೆನ್ನಾಗಿ ರೋಸ್ಟ್ ಆದ ನಂತರ ನಾನು ಕುದೀತಿರೋ ನೀರಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಯ್ಲ್ ಆಗೋಕ್ಕೆ ಒಂದು five to ten minutes boil ಆಗೋಕ್ಕೆ ಬಿಟ್ಟಿದ್ದೀನಿ. ಅದಾದ ನಂತರ ಒಣಮೆಣ್ಸಿನ್ಕಾಯಿನ ಅದೇ ಪ್ಯಾನ್ಗೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಪ್ಸಾರು ಖಾರ ಒಬ್ಬೊಬ್ರ ಕೈಲಿ ಚೆನ್ನಾಗಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಚೆನ್ನಾಗಾಗಲ್ಲ, ಹಾಗೆ ಹೀಗೆ ಅಂತ ಹೇಳ್ತೀರ. ಉಪ್ಸಾರು ಖಾರಕ್ಕೆ ಕೆಲವೊಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಏನು ಅಂತಂದರೆ, ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡೋ ಉಪ್ಸಾರು ಖಾರ ಅಂದರೆ ನಮಗೆ ತುಂಬ ಇಷ್ಟ. ಸೊ ಅದೇ ಸೇಮ್ ಟೆಕ್ನಿಕ್ ಇದು. ಏನಿಲ್ಲ, ನೀವು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ತೀರಾ ಅಲ್ವಾ, ರೋಸ್ಟ್ ಮಾಡ್ತೀರಾ ಅಲ್ವಾ, ಸೊ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಿ, ಓಕೆನಾ? ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡಾಗ ಅದು ಬೇಗ ರೋಸ್ಟ್ ಆಗುತ್ತೆ. ಇನ್ಸೈಡ್ ಸೀಡ್ಸ್ ಇರುತ್ತಲ್ಲ, ಆ ಸೀಡ್ಸು ರೋಸ್ಟ್ ಆಗಿರೋದ್ರಿಲ್ಲ, ಅದು ನಿಮಗೆ ಹಸಿ ಹಸಿ ಇರುತ್ತೆ, ರುಬ್ಬಿದಾಗ ಹಸಿ ಸ್ಮೆಲ್ಲೇ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಸ ಲೋ ಫ್ಲೇಮಲ್ಲಿ ಇಟ್ಟು ರೋಸ್ಟ್ ಮಾಡಿದಾಗ ಅದು ಟೈಮ್ ತೊಗೊಳುತ್ತೆ, ಬಟ್ ಕ್ಲೀನಾಗಿ ರೋಸ್ಟ್ ಆಗುತ್ತೆ. ಆ ಘಮ ಏನಿರುತ್ತಲ್ವ, ಒಬ್ಬೊಬ್ಬರು ನಮ್ಮ ಅಜ್ಜಿ ಕೈಲಾಗಿರ್ಬೋದು, ನಮ್ಮಮ್ಮ ಕೈಯಿನ ಖಾರ ಆಗಿರ್ಬೋದು, ಅವರು ಖಾರ ರುಬ್ತಿದ್ರೇ ಆ ಘಮ ತುಂಬ ಚೆನ್ನಾಗಿರುತ್ತೆ. ಈ ಖಾರನೆಲ್ಲ ಒಳಕಲ್ಲಲ್ಲಿ ಆ ಥರ ಎಲ್ಲ ತೇದು ಆ ಥರ ರುಬ್ಬಿ ಮಾಡಿದ್ರೆ ಅದ್ರಲ್ಲಿ ಸಿಗೋ ಮಜಾನೇ ಬೇರೆ, ತುಂಬ ಟೇಸ್ಟಾಗಿರುತ್ತೆ. ಈಗ ಬ್ಯಾಂಗ್ಳೂರಲ್ಲಿರೋದ್ರಿಂದ ಉಳ್ಕೊಳ್ಗೆಲ್ಲ ಎಲ್ಲೋಗೋಣ, ಇರೋದು ರೆಂಟೆಡ್ ಹೌಸಲ್ಲಿ. ಸೊ ನೋಡೋಣ, ಸ್ವಂತ ಮನೆ ಅಂತ ಮಾಡಿದಾಗ ಸೈಡಲ್ಲಿ ಎಲ್ಲಾದರೂ ಒಂದು ಒಳಕಲ್ಲು ಇರ್ ಇರ್ಸೋಣ ಅಂತ ಹೇಳ್ತಾ. ಸೊ ನೋಡ್ತಾ ಇದ್ದೀರಲ್ಲ, ಇದು ಈ ಥರ ಫುಲ್ಲು ಫುಲ್ಲು ಬ್ಲ್ಯಾಕಾಗೂ ನೀವು ಫ್ರೈ ಮಾಡಿ ಮಾಡಬಾರ್ದು ಮೆಣ್ಸಿನ್ಕಾಯಿನ. ಅದೊಂಥರ ಲೈಟ್ ಬ್ಲ್ಯಾಕಾಗಿ ಫ್ರೈ ಆಗಬೇಕು. ಆ ಆವರೆಗೂ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ನಾನು ಒಬ್ಬೊಬ್ಬರು ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿನೇ ಯೂಸ್ ಮಾಡ್ತಾರೆ, ಬಟ್ ನಾನು ಖಾರಕ್ಕೆ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಲ್ಲ, ಹಾಗೆ ಮಾಡೋದು. ನಮಗೆ ನಮ್ಮ ಮನೆಯವ್ರಿಗೆ ಆಗಲಿ ನನಗೆ ಆಗಲಿ ನಂಗೆ ಅದೇ ಥರ ಖಾರ ಇಷ್ಟ ಆಗುತ್ತೆ. ಸೊ ಅದೇ ಥರ ಖಾರನ ನಾವು ಪ್ರಿಫರ್ ಮಾಡ್ತೀವಿ. ತುಂಬ ಚೆನ್ನಾಗಾಗತ್ತೆ. ಆದರೆ ಮಾಡೋ ಮೆಥಡು, ಮಾಡೋ ವಿಧಾನ ಕರೆಕ್ಟಾಗಿರಬೇಕು ಅಷ್ಟೇ. ನೋಡಿ, ಈ ಥರ ನಾವು ಅದನ್ನು ಮೆಣ್ಸಿನ್ಕಾಯಿ ಏನು ಹುರಿತಾ ಇದ್ದೀವಲ್ಲ, ಕೆಂಪು ಮೆಣ್ಸಿನ್ಕಾಯಿ, ಅದನ್ನ ತಗೊಂಡು ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಸ್ಕ್ರ್ಯಾಚ್ ಆಗಬೇಕು. ಆ ಲೆವೆಲ್ವರೆಗೂ ನೀವು ಮೆಣ್ಸಿನ್ಕಾಯಿನ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ರೋಸ್ಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಇನ್ನೂ ಇನ್ನೊಂದು ಇನ್ನೊಂದು ಥರನೂ ಮಾಡ್ತಾರೆ. ಉಪ್ಸಾರಿಗೆ ಒಂದು ಟೊಮ್ಯಾಟೋನ ಬೇಯಿಸಾಕಿಟ್ಬಿಟ್ಟು ಅದೇ ಟೊಮೆಟೊನ ರುಬ್ಬಕ್ಕೆ ಹಾಕ್ಕೊಳ್ತಾರೆ, ವಿತ್ ಅದಕ್ಕೆ ನೀರು ಹಾಕ್ಕೊಳ್ಳಲ್ಲ. ಸೊ ಅದೇ ಟೊಮೆಟೊ ರಸದಲ್ಲಿ ಅದೇ ಥರ ಮಾಡ್ಕೊಳ್ತಾರೆ. ಬಟ್ ಅದು ನಮಗೆ ಉಪ್ಸಾರು ಖಾರ ಅಂತ ಅನ್ಸೋದೇ ಇಲ್ಲ. ನನಗೆ ನನಗೆ ಇದು ಪ್ಯೂರ್ಲಿ ನನ್ನ ಒಪಿನಿಯನು, ಬೇರೆದೇನೂ ಅಲ್ಲ. ಬೇರೆಯವ್ರು ಮಾಡೋರು ಮಾಡ್ಕೊಳ್ಳಿ, ಬಟ್ ನನಗೇನಂದರೆ ಅದು ಉಪ್ಸಾರು ಖಾರ ಅಂತ ಅನ್ಸೋದೇ ಇಲ್ಲ. ಸೊ ಆ ಥರ ನಾನು ಇದೇ ಥರ ಖಾರನ ಪ್ರಿಫರ್ ಮಾಡೋದು ನಾನು. ಸೊ ಅದಾದ ನಂತರ ಫ್ಲೇಮ್ ಆಫ್ ಮಾಡಿಲ್ಲ ನಾನು, ಅದೇ ಫ್ಲೇಮಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೆಣಸು ಜೀರಿಗೆ ಹಾಕ್ಕೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಹಸಿ ವಾಸನೆ ಹೋಗೋವರೆಗೂ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯವ್ರಿಗೆ ಏನಂದರೆ ಕೆಲವೊಂದು ಟೈಮ್ ನಾನು ಅಡುಗೆ ಮಾಡೋಕ್ಕಾಗಲ್ಲ, ಅವಾಗ ಏನಂದರೆ ಉಪ್ಸಾರು ಖಾರ ಇತ್ತು ಅಂದರೆ ಸೊಸೈಟಿ ಅಕ್ಕಿ ಹಾಕಿ ಸ್ವಲ್ಪ ಲೈಕ್ ತುಂಬ ಉದುದ್ರಾಗಲ್ಲ, ತುಂಬ ತೊಪ್ಪೆ ಆ ಥರನೂ ಅಲ್ಲ, ಆ ಥರ ಅನ್ನ ಮಾಡಿ ಬಿಸಿ ತುಪ್ಪ ಹಾಕಿ ಉಪ್ಸಾರು ಖಾರ ಹಾಕಿಕೊಟ್ರೆ.
ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅವರು, ಅಷ್ಟು ಇಷ್ಟಪಡ್ತಾರೆ. ನೋಡಿ, ನಾನು ಉಪ್ಪಾಕಿ ಅದು ಆಲ್ರೆಡಿ ಒಂದು ಕಾಲು ಮುಕ್ ಅರ್ಧ ಪರ್ಸೆಂಟ್ ಬೆಂದಿದೆ. ಸೊ ನಾನು ಅವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಾಕಿ ಟೂ ತ್ರೀ ಮಿನಿಟ್ಸ್ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯೋಷ್ಟ್ರೊಳಗಡೆ ನಾವೇನು ರೆಡಿ ಮಾಡಿಕೊಂಡಿದ್ವಿ ಅಲ್ವಾ ಉಪ್ಸಾರು ಖಾರಕ್ಕೆ, ಅದನ್ನು ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ, ಓಕೆನಾ? ಸೊ ಇದಕ್ಕೆ ನಾನು ಏನು ಹುರ್ಕೊಂಡಿದ್ದೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಅದಾದ ನಂತರ ಕರಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ, ಅದಾದ ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅದಾದ ನಂತರ ಹುಣಸೆಹಣ್ಣು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ, ಓಕೆನಾ? ಸೊ ತುಂಬ ಟೇಸ್ಟಾಗಿ ಬಂದಿತ್ತು ಉಪ್ಸಾರಂತೂ, ತುಂಬ ರುಚಿಯಾಗಿ ಬಂದಿತ್ತು. ಇದ್ರ ಜೊತೆಗೆ ನಾನು ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಳ್ತೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಒಂದು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಮಡಗ್ತೀನಿ. ಈ ಒಂದು ಕಾಯಿ ತುರಿನೂ ಅಷ್ಟೇ, ನಾನು ಆವಾಗಲೇ ತುರಿದು ಆವಾಗಲೇ ಮಾಡೋಷ್ಟು ಟೈಮ್ ನನಗಿರಲ್ಲ. ಯಾಕಂದರೆ ಮಕ್ಕಳನ್ನು ನೋಡಿಕೊಂಡು ಹಸ್ಬೆಂಡ್ ಹೋಗೋಷ್ಟರಲ್ಲಿ ಅವ್ರಿಗೂ ಟಿಫನ್ ಪ್ಯಾಕ್ ಮಾಡಿ, ನನ್ನ ಮಗನಿಗೂ ಟಿಫನ್ ಪ್ಯಾಕ್ ಮಾಡಿ ಟೈಮ್ ಇರಲ್ಲ ನನಗೆ, ಟೈಮ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಫ್ರೀ ಇರೋ ಟೈಮಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಳ್ಳೋದು, ಕಾಯಿ ತುರಿ ಎಲ್ಲ ರುಬ್ಬಿಟ್ಕೊಳ್ಳೋದು, ತುರಿದಿಟ್ಕೊಳ್ಳೋದು ಹಾಗೆಲ್ಲ ಮಾಡ್ಕೊಳ್ತೀನಿ. ನೋಡಿ, ಆ ಥರ ಬೆಂದಿದೆ, ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಅಂದರೆ ಮುಕ್ಕಾಲು ಪರ್ಸೆಂಟ್ ಅಂದರೆ ಒಂದು ಟೆನ್ ಮಿನಿಟ್ಸ್ ನೀವು ಬೇಯಿಸ್ಕೊಂಡ್ರೆ ಚ ಸಾಕು. ಜಾಸ್ತಿ ನೀವು ಮೂರು ವಿಜಿಲು ನಾಲ್ಕು ವಿಜಿಲು ಕೂಗಿಸ್ಕೊತಾರಲ್ಲ ಹುರುಳಿ ಕಾಳನ್ನ, ಆ ಥರ ಕೂಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಸೊಪ್ಪು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ತಿರುಗಿಸಿ ಬಿಟ್ಬಿಟ್ಟಿದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸ್ ಬೆಂದರೆ ಸಾಕು. ಅದೇ ಟೈಮ್ಗೆ ಅದು ಬೇಯೋಷ್ಟರಲ್ಲಿ ಅಕ್ಕಿನೂ ತೊಳೆದು ಇಕ್ಕೊಳ್ತಾ ಇದ್ದೀನಿ, ರೈಸ್ಗೂ ಇಕ್ಕೊಂಡ್ಬಿಡ್ತಾ ಇದ್ದೀನಿ ಜೊತೆಗೇ. ಸೊ ಇದು ಬಂದುಬಿಟ್ಟು ನಾವು ರಾತ್ರಿ ಟೈಮ್ ಯೂಸ್ ಮಾಡೋದು ಸೊಸೈಟಿ ಅಕ್ಕಿ, ಬೆಳಗ್ಗೆ ಟೈಮ್ ಯೂಸ್ ಮಾಡೋದು ಮಾಮೂಲಿ ಸಣ್ಣ ಅಕ್ಕಿ ಯೂಸ್ ಮಾಡ್ತೀವಿ. ಸೊಸೈಟಿ ಅಕ್ಕಿ ಜಾಸ್ತಿ ಯಾರೂ ಯೂಸ್ ಮಾಡಲ್ಲ, ಯೂಸ್ ಮಾಡಿ. ಯಾಕೆ ಅಂತಂದರೆ ಗೌರ್ಮೆಂಟಿಂದ ಬಿಟ್ಟಿಯಾಗಿ ಬರೋದು ಬಿಡಬೇಡಿ, ನಮ್ಮ ದುಡ್ಡಲ್ಲಿ ಅವ್ರು ಬದುಕ್ತಾ ಇರೋದು, ಅವರಿಂದ ನಾವೇನೂ ಬದುಕ್ತಾ ಇಲ್ಲ, ಅದನ್ನು ತಲೇಲಿ ಇಕ್ಕೊಳ್ಳಿ. ಇನ್ನೊಂದೇನಂತಂದರೆ ಸೊಸೈಟಿ ಅಕ್ಕಿಲಿ ತುಂಬ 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 ಒಳ್ಳೆ ಫೈ ಫೈಬರ್ ಇದೆ, ಒಳ್ಳೆ ಪ್ರೋಟೀನ್ ಇದೆ, then rich calories ಇದೆ, ತುಂಬ ಒಳ್ಳೆಯದು ಸೊಸೈಟಿ ಅಕ್ಕಿ. ಆದಷ್ಟು ಸೊಸೈಟಿ ಅಕ್ಕಿನ ಪ್ರಿಫರ್ ಮಾಡಿ. ಸೊ ಅನ್ನಕ್ಕೂ ಒಂದು ಕಡೆ ಇಟ್ಕೊಂಡೆ ನಾನು. Then ಸ್ವಲ್ಪ ಆಚೆ ಬರೋಣ ಅಂತ ಬಂದೆ. ಆಚೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನಿಮ್ಮ ಕಡೆಯೂ ಮಳೆನಾ? ನಮ್ಮನೆ ಕಡೆ ಮಳೆ. ನಿಮ್ಮ ಕಡೆಯೂ ಮಳೆ ಇದ್ದರೆ ಪ್ಲೀಸ್ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ, ನೀವು ಯಾವ ಕಡೆ ಇದ್ದೀರಾ ಅಂತಲೂ ಒಂದು ಕಾಮೆಂಟ್ ಹಾಕಿ, ಓಕೆನಾ? ನಾವಿರೋದು ಕೆಂಗೇರಿ ಕಡೆ, ಬ್ಯಾಂಗ್ಳೂರು ಕೆಂಗೇರಿ ಕಡೆ. ನೀವು ಯಾವ ಕಡೆ ಇದ್ದೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಾಕಿ. ಸೊ ನೋಡ್ತಾ ಇದ್ದೀರಾ, ಮಳೆ ತುಂಬ ಬರ್ತಾಯಿತ್ತು. ಈ ಚಳಿ ವೆದರಲ್ಲಿ ಯಾರಾದ್ರೂ ಬಿಸಿ ಬಿಸಿ ಮುದ್ದೆ ಊಟ, ಉಪ್ಸಾರು ಅಥವಾ ಬಸ್ಸಾರು, ಈ ಥರದ ಬಜ್ಜಿ ಬೋಂಡ, ಒಂದು ಟೀ ಕಾಫಿ ಮಾಡಿಕೊಟ್ರೆ ಅವ್ರಿಗೆ ದೇವ್ರು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ತಿಂತೀವಿ, ಅಷ್ಟು ನೆಮ್ಮದಿ ಅನಿಸುತ್ತೆ. ಕಾಳು ಬೆಂದಿತ್ತು, ಉಪ್ಸಾರು ಆಗಿತ್ತು. ಸೊ ಅದನ್ನ ಸೋರು ತೊಗೊಂಡು ಉಪ್ಸಾರನ್ನ, then ಉಪ್ಸಾರು ಖಾರ ನೋಡ್ತಾ ಇದ್ದೀರಾ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಒಬ್ಬೊಬ್ಬರು ತರಿ ತರಿ ರುಬ್ತಾರೆ, ನನಗೆ ತರಿ ತರಿ ಅಂದರೆ ಬೆಳ್ಳುಳ್ಳಿ ಎಲ್ಲ ಬಾಯಿಗೆ ಸಿಗೋದು ನನಗೆ ಇಷ್ಟ ಆಗುತ್ತೆ ಉಪ್ಸಾರು ಖಾರದಲ್ಲಿ. ಬಟ್ ನನ್ನ ಹಸ್ಬೆಂಡಿಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನನ್ನ ಹಸ್ಬೆಂಡಿಗೆ ಯಾವ ಯಾವ ಥರ ಇಷ್ಟ ಆಗುತ್ತೆ ಅದೇ ಥರ ಮಾಡ್ಕೊಳ್ತೀನಿ. ಯಾಕಂತಂದರೆ ನಾವು ಜಾಸ್ತಿ ನಮ್ಮ ಹಸ್ಬೆಂಡ್ ಇಷ್ಟಪಡಲಿ ಅಂತಲೇ ಅಡುಗೆ ಮಾಡೋದ್ರಿಂದ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಅದೇ ಥರ ನಾನು ಇದು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಖಾರ. ಸೊ ಖಾರ ರೆಡಿ ಆಗೋಷ್ಟೊತ್ತಿಗೆ ನಾನು ಪಲ್ಯಕ್ಕೂ ರೆಡಿ ಮಾಡ್ಕೊಳ್ತಿದ್ದೆ. ಪ್ಯಾನ್ ಇಟ್ಟಿದ್ದೆ, ಪ್ಯಾನಿಗೆ ಬಿಸಿ ಆಗಲಿ ಅಂದ್ಬಿಟ್ಟು ಇಟ್ಟು ಅದಾದ ನಂತರ ಎಣ್ಣೆ ಹಾಕಿ, ಅದಾದ ನಂತರ ಸಾಸಿವೆ, ಕೆಂಪುಂಡೆ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಫ್ರೈ ಆದ ನಂತರ ನಾನು ಹೆಚ್ಚಿಟ್ಟಿರೋ ಆನಿಯನ್ ಹಾಗೂ ಕರಿ ಲೀವ್ಸ್ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ, ಕರಿಬೇವನ್ನ ಆದಷ್ಟು ಯೂಸ್ ಮಾಡಿ, ಡಯಟ್ಗೂ ಒಳ್ಳೆಯದು. ನೀವು ಡಯಟ್ ಮಾಡ್ತಾಯಿದ್ದೀರಾ, ಎಸ್ ಅಫ್ಕೋರ್ಸ್ ಡಯಟ್ಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು. ನಿಮಗೆ ತುಂಬ ಡೈಲಿ ಪೂರ್ತಿ ಆ್ಯಕ್ಟಿವ್ ಆಗಿರೋಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಒಳ್ಳೆಯದು ಕರಿಬೇವಿನ ಸೊಪ್ಪು. ಆದಷ್ಟು ಕರಿಬೇವಿನ ಸೊಪ್ಪು ಗಿಡ ಮನೆ ಹತ್ರ ನೆಡಿ, ಸ್ಟಮ್ ಎಂಟಿ ಸ್ಟಮಕಲ್ಲಿ ತಿನ್ನಿ ಡಯಟಲ್ಲಿರೋರು. ಸೊ ಅದಾದ ನಂತರ ಬೇಯಿಸಿಕೊಂಡಿರೋ ಸೊಪ್ಪು ಹಾಗೂ ಹುರುಳಿಕಾಳು ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ನಾನು ಜಾಸ್ತಿ ಬಳಸ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ ಕಾಯಿ ತುರಿ ಹಾಕೋದು. ನನ್ನ ಹಸ್ಬೆಂಡ್ಗೂ ತುಂಬ ಅವ್ರು ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಇಬ್ಬರೂ ತುಂಬ ಇಷ್ಟ ಪಡೋದ್ರಿಂದ ಸೊ ಕಾಯಿ ತುರಿನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಯಾವಾಗಲೂ ಕಾಯಿ ತುರಿ ಸ್ಟೋರ್ ಮಾಡಿ ಇಕ್ಕೊಂಬಿಡ್ತೀನಿ. ಎನಿ ಟೈಮ್ ಕುತ್ಕೊಂಡು ತುರಿದು ಮತ್ತೆ ಇದು ಮಾಡಿ ಅದಕ್ಕೊಂದಷ್ಟು ಗಲೀಜಾಗುತ್ತೆ ಕೆಳಗಡೆ, ಮತ್ತು ಅದನ್ನು ಕ್ಲೀನ್ ಮಾಡಿ ಅದೆಲ್ಲ ಆಗಲ್ಲ ಅಂತೇಳಿ ನಾನು ಫಸ್ಟೇ ತುರಿದಿಟ್ಕೊಂಡ್ಬಿಡ್ತೀನಿ. ಒಂದು ವೀಕಿಗೆ ಎಷ್ಟು ಬೇಕೋ ಅಷ್ಟನ್ನು ತುರಿದಿಕ್ಕೊಂಡ್ಬಿಡ್ತೀನಿ. ಸೊ ಅಲ್ಲಿಗೆ ಪಲ್ಯನೂ ರೆಡಿ ಆಯಿತು. ಪಲ್ಯ ಎತ್ತಿಟ್ಟು ಅದಾದ ನಂತರ ನಾನು ಮುದ್ದೆನೂ ಇಟ್ಕೊಳ್ತಾ ಇದ್ದೀನಿ. ಮುದ್ದೆ ಗಂಟಾಗುತ್ತೆ. ಮುದ್ದೆ ಸ್ಟಾರ್ಟಿಂಗ್ ಹೊಸ್ದಾಗಿ ಮಾಡ್ತಾಯಿದ್ದೀರಾ ಅಂತ ಹೇಳೋದಾದರೆ, ಅಥವಾ ಮುದ್ದೆ ಇಷ್ಟ ಇಲ್ಲ ಅಂದರೆ ಲೈಕ್ ಗಂಟಾಗುತ್ತೆ, ತಿರ್ಗಕ್ಕೆ ಬರ್ತಾಯಿಲ್ಲ, ತಿನ್ನೋಕ್ಕೆ ಇಷ್ಟ ಇಲ್ಲ, ಈ ಥರ ನಮಗೆ ಟೇಸ್ಟ್ ಅನ್ಸಲ್ಲ ಅಂತ ಯಾರಿಗಾದ್ರೂ ಇತ್ತು ಅಂತಂದರೆ, ನಿಮಗೆ ಮುದ್ದೆ ಗಂಟಾಗಬಾರ್ದು ಅಂತಂದರೆ ನೀವು ತಿರುಗಿಸೋಕ್ಕಿಂತ ಮುಂಚೆ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲ ಟೇಸ್ಟ್ ಇಲ್ಲ, ನಮಗೆ ತಿನ್ನೋಕ್ಕಾಗ್ತಾಯಿಲ್ಲ, ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ ಅಂದರೆ ಉಪ್ಪು ಉಪ್ಪು ಹಾಕ್ಕೊಳ್ಬೋದು, ನೀವು ತುಪ್ಪ ಹಾಕ್ಕೊಳ್ಬೋದು. ಅಂದರೆ ತಿನ್ನಬೇಕಾದ್ರಲ್ಲ, ತಿರುಗಬೇಕಾದ್ರೇ ಹಾಕ್ಕೊಳ್ಳಿ. ನಿಮಗೆ ಮನೇಲಿ ತುಪ್ಪ ಜಾಸ್ತಿ ಪ್ರಿಫರ್ ಮಾಡ್ತೀರೋ, ತುಪ್ಪ ಇಷ್ಟಪಡ್ತೀರ ಅನ್ನೋದಾದರೆ ನೀವು ಜಾಸ್ತಿ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾಂಬಾರು ಜೊತೇಲಿ ತುಪ್ಪನೂ ಕೂಡ ಹಾಕ್ಕೊಂಡು ತಿನ್ಬೋದು. ಮುದ್ದೆ ತುಂಬ ಮೈಗೆ ಒಳ್ಳೆಯದು, ಶಕ್ತಿ ತುಂಬ ಪ್ರೋಟೀನ್ ರಿಚ್ ಇರುವಂಥದ್ದು, ಫೈಬರ್ ರಿಚ್ ಇದೆ, ವಿಟಮಿನ್ ಕೂಡ ಇದೆ ಮುದ್ದೆಯಲ್ಲಿ. ಆದಷ್ಟು ಮುದ್ದೆ ತಿನ್ನಿ, ಮಕ್ಳಿಗೂ ಮುದ್ದೆ ತಿನ್ನಿಸಿ. ಇವಾಗ ಬಾಣ್ತೀರೆಲ್ಲರೂ ಎರಡು ತಿಂಗಳು ಮೂರು ತಿಂಗಳು ಮುದ್ದೆನೇ ಕೊಡಲ್ಲ ಅವರಿಗೆ, ಓಕೆನಾ? ಮೆಂತ್ಯ ಮುದ್ದೆ ಆ ಮುದ್ದೆ ಅಂತ ಕೊಡ್ತಾರೆ, ರಾಗಿ ಮುದ್ದೆ ಕೊಡಲ್ಲ. ಏನಂತ ಕೊಡಲ್ಲ? ಕರುಳು ಸುತ್ತ ಹಂಗಂಗೆ ನಿಂತ್ಕೊಂಡ್ಬಿಡುತ್ತೆ, ಹೊಟ್ಟೆ ದಪ್ಪ ಕಾಣುತ್ತೆ ಅಂತ ಕಾಣುತ್ತೆ ಅಂತ. ಸೊ ಮೆಂತ್ಯ ಮುದ್ದೆ, ಗೋಧಿ ಮುದ್ದೆ ಕೊಡ್ತಾರೆ. ನನಗಂತೂ ಗೊತ್ತಿಲ್ಲ ರಾಗಿ ಮುದ್ದೆ ಯಾಕೆ ಕೊಡಲ್ಲ ಅಂತ, ಬಟ್ ನಾನು ತಿಂತಾಯಿದ್ದೆ. ನನ್ನ ಮೊದಲನೇ ಮಗುವಲ್ಲೂ ತಿಂತಿದ್ದೆ ನಾನು, ಎರಡನೇ ಮಗುವಲ್ಲೂ ರಾಗಿ ಮುದ್ದೆ ತಿಂತಿದ್ದೆ. ಯಾಕಂತಂದರೆ ಬೆನ್ನು ಮೂಳೆಗೆ ಮತ್ತು ಸೊಂಟಕ್ಕೆಲ್ಲ ತುಂಬ ಶಕ್ತಿ ಅದರಲ್ಲೇ ಇರೋದು. ಸೊ ಹಾಗಾಗಿ ನಾನು ತಿಂತಾಯಿದ್ದೆ. ಹುರುಳಿಕಾಳು ತಿಂತಿದ್ದೆ, ಹಾಲು ಸಬ್ಸಿಗೆ ಸೊಪ್ಪು ಹಾಲನ್ನು ಹಾಲು ಹಾಕಿ ಸಬ್ಸಿಗೆ ಸೊಪ್ಪು ಬಸ್ಸಾರು, ಸಬ್ಸಿಗೆ ಸೊಪ್ಪು ಉಪ್ಸಾರು ಎಲ್ಲನೂ ತಿಂತಾಯಿದ್ದೆ. ತುಂಬ ಚೆನ್ನಾಗೂ ಇರುತ್ತೆ ನಮಗೆ.
ಒಂಚೂರು ಮುದ್ದೆ ತಿನ್ನಿ ನೀವು, ಮತ್ತೆ ನಿಮ್ಗೆ ಅನ್ನ ಕೇಳಿಸಲ್ಲ, ಓಕೆನಾ? ಮತ್ತು ಬೇಗ ಹಸಿವು ಕೂಡ ಆಗಲ್ಲ. ಡಯಟಲ್ಲಿರೋರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಅನ್ನ ತಿನ್ನಲ್ಲ, ಬರೀ ಚಪಾತಿ ತಿನ್ಕೊಂಡು ಡಯಟ್ ಮಾಡ್ತೀರಾ ಅಂತಂದರೆ ಆಗಲ್ಲ. ಚಪಾತಿ ಕೂಡ ನಿಮಗೆ ಅನ್ನ ಎಷ್ಟು ತಿಂತ, ಅನ್ನ ಒಂದು ಬೌಲ್ ತಿನ್ನೋ ಅಷ್ಟು ನಿಮಗೆ ಚಪಾತಿ ಮೂರು ಎರಡು ಚಪಾತಿ ತಿಂದರೆ ಅನ್ನ ಒಂದು ಬೌಲ್ ತಿಂದಾಗೆ ಅಲ್ಲಿಗೆ ಅಲ್ಲಿಗೆ ಒಂದೇ ಕ್ಯಾಲೋರಿ ಬೀಳುತ್ತೆ ನಿಮಗೆ. ಸೊ ನೀವು ಚಪಾತಿ ಅನ್ನ ತಿನ್ನೋದ್ರ ಬದಲು ಈ ಥರ ಒನ್ ಬೌಲ್ ರೆಸಿಪಿ ಅಂತ ಅಂದ್ಬಿಟ್ಟು ಒಂದು ಮುದ್ದೆ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಔಟ್ಸೈಡು ಜಂಕ್ ಫುಡ್ ತಿಂತೀರಾ, ಔಟ್ಸೈಡು ನೀವು ಫುಡ್ ಪ್ರಿಪೇರ್ ಮಾಡ್ತೀರಾ ಪ್ರಿಫರ್ ಮಾಡ್ತೀರಾ ಅಂತ ಹೇಳೋದಾದರೆ ನೀವು ಮನೆಗೆ ಬಂದು ಒಂದು ಮುದ್ದೆ ತಿನ್ನಿ, ನಿಮ್ಗೆ ಅಲ್ಲಿಗೆ ಅಲ್ಲಿಗೆ ಹೆಲ್ತು ಆರೋಗ್ಯ ಕೂಡ ಮ್ಯಾನೇಜ್ ಆಗಿಬಿಡುತ್ತೆ, ಓಕೆನಾ? ಸೊ ನನ್ನ ಹಸ್ಬೆಂಡು ಕೆಲವೊಂದು ಟೈಮು ಬೆಳಗ್ಗೆ ಮನೇಲಿ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ. ಸೊ ಮಧ್ಯಾಹ್ನ ಟೈಮ್ ಅವರು ಆದರೆ ಮನೆಗೆ ಬರ್ತಾರೆ, ಇಲ್ಲ ಅಂತಂದರೆ ಅವರು ಹೊರ್ಗಡೆನೇ ತಿನ್ನೋದ್ರಿಂದ ರಾತ್ರಿ ಮನೆಗೆ ಬಂದಾಗ ಬಿಸಿ ಬಿಸಿ ಮುದ್ದೆ ಮಾಡಿಕೊಡ್ತೀನಿ. ಸೊ ಅವ್ರಿಗೂ ಸ್ಯಾಟಿಸ್ಫೈಡ್ ಅನಿಸುತ್ತೆ. ಸೊ ಹೊರ್ಗಡೆ ದುಡ್ಕೊಂಡು ಬರ್ತಾರೆ, ಕೆಲ್ಸಕ್ಕೆ ಹೋಗಿ ಬರ್ತಾರೆ, ನಮಗೋಸ್ಕರ ಕಷ್ಟಪಡ್ತಾರೆ. ಸೊ ಮನೆಗೆ ಬಂದಾಗ ಅವ್ರಿಗೆ ಫುಡ್ಡಲ್ಲಿ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಟ್ಟಾಗ ಅವ್ರಿಗೂ ಖುಷಿಯಾಗತ್ತೆ, ನಾವು ಮಾಡ್ದಂಥ ನಮಗೂ ಖುಷಿಯಾಗತ್ತೆ. ಯಾರಾದರೂ ನಾವು ಅಡುಗೆ ಮಾಡಿಕೊಟ್ಟಾಗ ಕಾಮೆಂಟ್ಸ್ ಕೊಡ್ತಾರಲ್ವ, ತುಂಬ ಚೆನ್ನಾಗಿ ಮಾಡಿದ್ಯಾ, ಒಂದು ಅಪ್ರಿಸಿಯೇಷನ್ ಸಿಕ್ಕಿದಾಗ ನಮಗೆ ಇನ್ನೂ ಮಾಡಬೇಕು, ಇನ್ನೂ ಅವ್ರು ಬಂದಾಗ ಇನ್ನೂ ರುಚಿಯಾಗಿ ಅಡುಗೆ ಮಾಡಿಕೊಡ್ಬೇಕು ಅಂತ ನಮಗೂ ಅನ್ಸುತ್ತಲ್ವ. ಸೊ ನಿಮಗೂ ಹೀಗೆ ಅನಿಸಿದ್ದು ಉಂಟಾ? ಅನಿಸಿದ್ದುಂಟು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಅದಾದ ನಂತರ ಮುದ್ದೆ ಎಲ್ಲ ಚೆನ್ನಾಗಿ ತಿರ್ಕೊಂಡೆ. ತಿರ್ಕೊಂಡಾದ ನಂತರ ನೋಡಿ ಹಬೆಲಿ ಒಂದು ಟೂ ಮಿನಿಟ್ಸ್ ಬಿಟ್ಟಿದ್ದೆ ನಾನು. ಹಬೆಲಿ ಟೂ ಮಿನಿಟ್ಸ್ ಬಿಟ್ಟಾದ ನಂತರ ಮತ್ತೆ ನಾನು ಹಿಟ್ಟನ್ನೇನಿದೆ ಅದನ್ನ ತೊಳಸ್ಕೊತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ಗಂಟಿಲ್ದೇ ತೊಳಸ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ನನಗಂತೂ ಮುದ್ದೆ ತುಂಬ ಇಷ್ಟ. ನಮ್ಮಮ್ಮ ಹೇಳ್ತಿರ್ತಾರೆ, ನಾನು ಚಿಕ್ಕವಳಿದ್ದಾಗ ಕದ್ದು ಕದ್ದು ಮುದ್ದೆ ತಿಂತಿದ್ನಂತೆ, ಅಷ್ಟು ಊಟ ಅಂದರೆ ತುಂಬ, ಈಗಲೂ ನನಗೆ ಊಟ ಅಂದರೆ ತುಂಬ ಇಷ್ಟ ನನಗೆ. ಆದರೆ ತುಂಬ ಸೋಲ್ ಸ್ಯಾಟಿಸ್ಫೈಡ್ ಫುಡ್ ಇರಬೇಕು ನನಗೆ, ಆ ಥರ ಊಟ ಇಷ್ಟ. ಸೊ ಇವಾಗ ನಮ್ಮ ಅಮ್ಮನ ಮನೆಗೆ ಹೋದ್ರೂ ಅಷ್ಟೇ, ನಾನು ನಮ್ಮಮ್ಮ ನಮ್ಮ ನಮ್ಮ ಅಮ್ಮನ ಮನೆಗೆ ಹೋದ್ರೂ ಅಷ್ಟೇ, ಅಮ್ಮ ಏನಾದರೂ ಮಾಡಿಕೊಡು, ಅಮ್ಮ ಏನಾದರೂ ಮಾಡಿಕೊಡು, ಅವ್ರನ್ನೇ ಕೇಳ್ತೀನಿ ಹೊರತು ನಾನಂತೂ ಮಾಡಿಕೊಡಲ್ಲ. ಯಾಕಂದರೆ ಅಮ್ಮನ ಮನೆಗೆ ಹೋದಾಗಲೇ ಅಲ್ವಾ ಮಕ್ಕಳಿಗೆ ರೆಸ್ಟ್ ಅಂತ ಸಿಗೋದು. ಸೊ ಮುದ್ದೆ ಎಲ್ಲ ರೆಡಿ ಆದಮೇಲೆ ಕೈ ಮುಕ್ಕೊಳ್ತೀನಿ. ಅದೇನು ಏನಕ್ಕೆ ಕೈ ಮುಕ್ಕೊಳ್ತಾರಂತ ಗೊತ್ತಿಲ್ಲ, ಅಮ್ಮ ಹೇಳ್ಕೊಟ್ಟಿದ್ದು ಕೃಷ್ಣ ಪರಮಾತ್ಮ ಅಂತೆ ಮುದ್ದೆ. ಸೊ ಊಟ ಅಡುಗೆ ಮುದ್ದೆ ಎಲ್ಲ ಕಟ್ಟಾದಮೇಲೆ ಕೈ ಮುಕ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದು. ಸೊ ನಾನು ಅದನ್ನು ಮಾಡ್ತೀನಿ. ಮುದ್ದೆ ಎಲ್ಲ ರೆಡಿ ಆಯಿತು. ಉಪ್ಸಾರು ಖಾರ ಎಲ್ಲ ಹಾಕ್ಕೊಂಡು ಊಟ ಮಾಡಿದೆ. ಆಚೆ ಮಳೆ ಬರ್ತಿರೋದಕ್ಕೂ ಬಿಸಿ ಬಿಸಿ ಮುದ್ದೆ ತಿಂದಿದ್ದಕ್ಕೂ ನಿಜವಾಗ್ಲೂ ಸೋಲ್ ಸ್ಯಾಟಿಸ್ಫೈಡ್ ಫುಡ್ ಅಂತ ಅನ್ನಿಸ್ತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.